ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾನು ನಿನ್ನ ಕೆಟ್ಟ ಕರ್ಮಗಳನ್ನು ನಿನ್ನಿಂದ ದೂರವಾಗಿಸುತ್ತಿದ್ದೇನೆ. ನಿನಗೆ ಒಳ್ಳೆಯದೇ ಆಗುತ್ತದೆ, ದೃಢವಾಗಿ ನಂಬು. ಯಾವ ಶಕ್ತಿಯಿಂದಲೂ ನಿನ್ನನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನಿಂದ ದೂರವಾಗಲು ಸಾಧ್ಯವಿಲ್ಲ. ಕೆಲವು ಸಮಯ ನೀನು ನನ್ನಿಂದ ದೂರವಾದ ಹಾಗೆ ಅನಿಸಬಹುದು, ಆದರೆ ಅದು ನಿಜವಲ್ಲ. ನಾನು ಈ ಸಮಯ ನಿನ್ನ ಬಳಿ ಬಂದಿರುವುದು ಒಂದು ಕಾರಣದಿಂದಲೇ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ಯಾವುದೇ ವಸ್ತುವನ್ನು ಕೊಂಡುಕೊಳ್ಳಲು ಒಂದು ಬೆಲೆಯನ್ನು ನೀಡುವ ಅಗತ್ಯವಿರುವ ಹಾಗೆ ನಿನಗೆ ಬೇಕಾದುದನ್ನು ನಿನ್ನ ಜೀವನದಲ್ಲಿ ತಂದುಕೊಳ್ಳಲು ನೀನು ನೀಡುವ ಬೆಲೆಯಾಗಿ ನಿನ್ನಿಂದ ಬೇಕಾಗಿರುವುದೇ ನಿನ್ನ ನಂಬಿಕೆ, ಧೈರ್ಯ ಮತ್ತು ಆತ್ಮವಿಶ್ವಾಸ. ಇದನ್ನು ಅರ್ಥ ಮಾಡಿಕೊಳ್ಳದೆ ಒದ್ದಾಡಬೇಡ. ಸಾಯಿ ಎನ್ನುವ ಉತ್ತಮ ಶಕ್ತಿಯ ಜ್ವಾಲೆಯು ನಿನ್ನಲ್ಲಿ ಉರಿಯುತ್ತಿರುವಾಗ ನೀನು ಯಾವ ಸಂದೇಹವೂ ಇಲ್ಲದೆ ನಿನ್ನ ಉತ್ತಮವಾದ ಜೀವನವನ್ನು ಸ್ವಾಗತಿಸಲು ಸಿದ್ಧವಾಗು. ನನ್ನ ಮಗುವೆ, ನೀನೆಲ್ಲೇ ಇದ್ದರೂ, ಮನೆ ಚಿಕ್ಕದಾದರೂ ದೊಡ್ಡದಾದರೂ ನೀನು ಸಂತೋಷವಾಗಿರಬೇಕೆಂದು ನಿರ್ಧರಿಸಿಬಿಟ್ಟರೆ ಸಂತೋಷ ನಿನ್ನಲ್ಲಿಯೇ ಇರುತ್ತದೆ. ನಿನ್ನ ಮನೆ ನೀನು ಮನಸ್ಸು ಮಾಡಿದರೆ ನಿನ್ನ ಅರಮನೆಯಾಗಬಹುದು. ಪ್ರೀತಿ, ಕರುಣೆ, ಧೈರ್ಯ, ಸೇವೆಯ ಮನೋಭಾವನೆಗಳನ್ನು ಮನಸ್ಸಿನಲ್ಲಿ ತುಂಬಿಸಿಕೊ.
ನಿನ್ನ ಜೀವನ ಶ್ರೇಷ್ಠವೆಂದಾಗುತ್ತದೆ. ಹೆದರಬೇಡ, ಚಿಂತಿಸಬೇಡ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.